ನಮಸ್ ekadashi ವ್ರತದಲ್ಲಿ ಕೆಲವು ಆಹಾರಗಳನ್ನು ಅನುಮತಿಸಿದರೆ ಇತರವುಗಳನ್ನು ಅನುಮತಿಸಲಾಗುವುದಿಲ್ಲ. ವಿಭಿನ್ನ ಸಂಪ್ರದಾಯಗಳು ಮತ್ತು ವೈಯಕ್ತಿಕ ಆದ್ಯತೆಗಳನ್ನು ಅವಲಂಬಿಸಿ ನಿರ್ದಿಷ್ಟ ಮಾರ್ಗಸೂಚಿಗಳು ಸ್ವಲ್ಪ ಬದಲಾಗಬಹುದು. ekadashi ವ್ರತದ ಸಮಯದಲ್ಲಿ ಅನುಮತಿಸಲಾದ ಮತ್ತು ಅನುಮತಿಸದ ಆಹಾರ ಪದಾರ್ಥಗಳ ಸಾಮಾನ್ಯ ಅವಲೋಕನ ಇಲ್ಲಿದೆ. ekadashi ವ್ರತದಲ್ಲಿ ಅನುಮತಿಸಲಾದ ಆಹಾರಗಳು. ಹಾಲು ಆಧಾರಿತ ಆಹಾರಗಳು. ಹಾಲು, ಮೊಸರು, ಮಜ್ಜಿಗೆ, ಪನ್ನೀರು ಮತ್ತು ಇತರ ಡೈರಿ ಉತ್ಪನ್ನಗಳನ್ನು ಅನುಮತಿಸಲಾಗಿದೆ. ಹಣ್ಣುಗಳು. ekadashi ವ್ರತದ ಸಮಯದಲ್ಲಿ ಎಲ್ಲ ರೀತಿಯ ತಾಜಾ ಮತ್ತು ಒಣಗಿದ ಹಣ್ಣುಗಳನ್ನು ಅನುಮತಿಸಲಾಗಿದೆ. ತರಕಾರಿಗಳು. ekadashi ವ್ರತದ ಸಮಯದಲ್ಲಿ ಹೆಚ್ಚಿನ ತರಕಾರಿಗಳನ್ನು ಸೇವಿಸಬಹುದು. ಆದಾಗ್ಯೂ ಕೆಲವು ನಿರ್ದಿಷ್ಟ ತರಕಾರಿಗಳಾದ ಟೊಮೆಟೊ, ಬಿಳಿ ಬದನೆ, ಹೂಕೋಸು, ಕೋಸುಗೆಡ್ಡೆ, ಬೆಲ್ ಪೆಪ್ಪರ್, ಬಟಾಣಿ, ಕಡಲೆ ಮತ್ತು ಎಲ್ಲ ವಿಧದ ಬೀನ್ಸನ್ನು ನಿರ್ಬಂಧಿಸಲಾಗಿದೆ. ಬೀಜಗಳಿಂದ ತಯಾರಿಸಿದ ಬೀಜಗಳು ಮತ್ತು ಎಣ್ಣೆಗಳು. ಬಾದಾಮಿ, ಗೋಡಂಬಿ, ವಾಲ್ನಟ್ಸ್ ಮತ್ತು ಇತರ ಬೀಜಗಳು ಹಾಗೆಯೇ ಬೀಜಗಳಿಂದ ಮಾಡಿದ ಎಣ್ಣೆಗಳನ್ನು ಸೇವಿಸಬಹುದು. ಆಲೂಗೆಡ್ಡೆಗಳು. ekadashi ವ್ರತದ ಸಮಯದಲ್ಲಿ ಆಲೂಗಡ್ಡೆಯನ್ನು ಅನುಮತಿಸಲಾಗಿದೆ. ಬಕ್ವೀಟ್. ಬಕ್ವೀಟ್ ಒಂದು ಧಾನ್ಯದಂತಹ ಬೀಜವಾಗಿದ್ದು ಇದನ್ನು ekadashi ವ್ರತದ ಸಮಯದಲ್ಲಿ ಬಳಸಲಾಗುತ್ತದೆ. ಮಸಾಲೆಗಳು. ಅರಿಶಿಣ, ಕರಿಮೆಣಸು, ಶುಂಠಿ ಮತ್ತು ಉಪ್ಪನ್ನು ಮಸಾಲೆಗಾಗಿ ಬಳಸಬಹುದು. ekadashi ವ್ರತದಲ್ಲಿ ಅನುಮತಿಸದ ಆಹಾರಗಳು. ಧಾನ್ಯಗಳು. ekadashi ವ್ರತದ ಸಮಯದಲ್ಲಿ ಅಕ್ಕಿ, ಗೋಧಿ, ಬಾರ್ಲಿ, ಜೋಳ ಮತ್ತು ಎಲ್ಲ ರೀತಿಯ ಬೇಳೆಗಳನ್ನು ಕಟ್ಟುನಿಟ್ಟಾಗಿ ನಿಷೇಧಿಸಲಾಗಿದೆ. ಈರುಳ್ಳಿ ಮತ್ತು ಬೆಳ್ಳುಳ್ಳಿ. ಈ ಕಟುವಾದ ತರಕಾರಿಗಳನ್ನು ekadashi ವ್ರತದ ಸಮಯದಲ್ಲಿ ಅನುಮತಿಸಲಾಗುವುದಿಲ್ಲ. ಮಾಂಸ ಮತ್ತು ಮೀನು. ಮಾಂಸ ಮತ್ತು ಮೀನು ಸೇರಿದಂತೆ ಮಾಂಸಾಹಾರಿ ಆಹಾರಗಳನ್ನು ಅನುಮತಿಸಲಾಗುವುದಿಲ್ಲ. ಮಸೂರ. ಕಡಲೆ ಸೇರಿದಂತೆ ಹೆಚ್ಚಿನ ರೀತಿಯ ಮಸೂರಗಳನ್ನು ekadashi ವ್ರತದ ಸಮಯದಲ್ಲಿ ನಿರ್ಬಂಧಿಸಲಾಗಿದೆ.
ಕೆಲವು ತರಕಾರಿಗಳು. ಮೇಲೆ ತಿಳಿಸಿದ ತರಕಾರಿಗಳ ಜೊತೆಗೆ ಕಹಿ ನಿಂಬೆ, ಲೋಕಿ, ಪರ್ಮಲ್, ಟೊರೊಯ್, ಕುನ್ಲಿ, ಡ್ರಮ್ಸ್ಟಿಕ್ಸ್, ಓಕ್ರಾ ಮತ್ತು ಬಾಳೆ ಹೂವಿನಂತಹ ಕೆಲವು ಭಾರತೀಯ ತರಕಾರಿಗಳನ್ನು ಸಹ ಅನುಮತಿಸಲಾಗುವುದಿಲ್ಲ. ಕೆಲವು ಮಸಾಲೆಗಳು: ಎಳ್ಳು, ಜೀರಿಗೆ, ಇಂಗು, ಮೆಂತ್ಯ, ಸಾಸಿವೆ, ಹುಣಸೆ, ಫೆನ್ನಲ್, ಸೆಲರಿ, ಗಸಗಸೆ, ಕಲೋಂಜಿ ಬೀಜಗಳು, ಅಜ್ವೈನ್ ಬೀಜಗಳು, ಏಲಕ್ಕಿ, ಜಾಯಿಕಾಯಿ ಮತ್ತು ಲವಂಗವನ್ನು ಏಕಾದಶಿಯಂದು ಬಳಸಲಾಗುವುದಿಲ್ಲ. ಧಾನ್ಯಗಳಿಂದ ತಯಾರಿಸಿದ ತೈಲಗಳು. ಜೋಳದ ಎಣ್ಣೆ, ಸಾಸಿವೆ ಎಣ್ಣೆ, ಎಳ್ಳಿನ ಎಣ್ಣೆ ಮತ್ತು ಈ ಎಣ್ಣೆಗಳಲ್ಲಿ ಕರಿದ ಉತ್ಪನ್ನಗಳಂತಹ ತೈಲಗಳನ್ನು ನಿರ್ಬಂಧಿಸಲಾಗಿದೆ. ಈ ಮಾರ್ಗಸೂಚಿಗಳು ವಿಭಿನ್ನ ಸಮುದಾಯಗಳು ಮತ್ತು ವ್ಯಕ್ತಿಗಳಲ್ಲಿ ಬದಲಾಗಬಹುದು ಎಂಬುದನ್ನು ಗಮನಿಸುವುದು ಮುಖ್ಯವಾಗಿದೆ. ekadashi ವ್ರತಕ್ಕಾಗಿ ಆಧ್ಯಾತ್ಮಿಕ ಮಾರ್ಗದರ್ಶಿಯೊಂದಿಗೆ ಸಮಾಲೋಚಿಸಲು ಅಥವಾ ನಿಮ್ಮ ಕುಟುಂಬ ಅಥವಾ ಸಮುದಾಯದ ನಿರ್ದಿಷ್ಟ ಸಂಪ್ರದಾಯಗಳನ್ನು ಅನುಸರಿಸಲು ಸಲಹೆ ನೀಡಲಾಗುತ್ತದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.